ವಿವಿಧ ಸಮಾನ ಮನಸ್ಕ ಸಂಘಟನೆಗಳ ನೇತೃತ್ವದಲ್ಲಿ Udupi ಹಾಗೂ ಬ್ರಹ್ಮಾವರ ಬ್ಲಾಕ್ ಕಾಂಗ್ರೆಸ್ನ ಸಹಯೋಗದೊಂದಿಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಅಭಿಯಾನದ ಪ್ರಯುಕ್ತ Udupi ಮಿಷನ್ ಕಾಂಪೌಂಡ್ನ ಕ್ರಿಶ್ಚಿಯನ್ ಪದವಿ ಪೂರ್ವ ಕಾಲೇಜು ಮೈದಾನದಲ್ಲಿ ರವಿವಾರ ಗಾಂಧಿ ಭಾರತ ಸಮಾವೇಶ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡಿದ ವಿಧಾನಸಭೆಯ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರನ್ನ ಕೇವಲ ಪರಿಶಿಷ್ಟ ಜಾತಿಗೆ ಸೀಮಿತಗೊಳಿಸುವಂಥದ್ದು ತಪ್ಪು. ಅವರೊಬ್ಬ ಮಹಾನ್ ಮಾನವತಾವಾದಿ ಎಂಬುದಾಗಿ ನಾವೆಲ್ಲ ಸ್ವೀಕರಿಸಬೇಕು. ಈ ದೇಶದಲ್ಲಿ ಹೋರಾಟ ಮಾಡದವರಿಗೂ ಸ್ವಾತಂತ್ರ್ಯ ಸಿಕ್ಕಿದ್ದು, ಹಾಗಾಗಿ ಅವರಿಗೆ ಜಾಸ್ತಿ ಉಂಡು ಅಜೀರ್ಣವಾಗಿದೆ. ಅಂಬೇಡ್ಕರ್ ಸಂವಿಧಾನ ರಚಿಸುವ ಮುನ್ನ ಈ ದೇಶದ ಮನುಸ್ಮೃತಿ ಆಧಾರದಲ್ಲಿ ನಡೀತಾ ಇತ್ತು. ಈ ದೇಶವನ್ನ ಸಂವಿಧಾನದ ಮೂಲಕ ಸುಧಾರಿಸಲು ಸಾಧ್ಯವಿಲ್ಲ, ಹಾಗಾಗಿ ಸಂವಿಧಾನ ಬದಲಿಸಬೇಕು ಅಂತ ಗೋಲ್ವಲ್ಕರ್ ಬರೆದಿದ್ರು. ಅಂಬೇಡ್ಕರ್ ಅವರ ಬಾಲ್ಯ, ಅಂಬೇಡ್ಕರ್ ತಂದೆ ತಾಯಿಗೆ ಆದ ಅನುಭವ ನಿಮಗೆ ಆಗಿರ್ಲಿಕ್ಕಿಲ್ಲ, ಹಾಗಾಗಿ ನೋವುಂಡ ಅಂಬೇಡ್ಕರ್ ಸಂವಿಧಾನ ಮಾಡಿದ್ರು ಅಂತ ಅವರು ತಿಳಿಸಿದರು.
1934ರಲ್ಲಿ ಮಹಾತ್ಮ ಗಾಂಧೀಜಿಯವರು ಮಂಗಳೂರಿಗೆ ಆಗಮಿಸಿದಂತ ಇದನ್ನ ನಮಗೆ ಒದಗಿಸಿದವರು ಪ್ರಾಚ್ಯ ಸಂಚಯ ಸಂಶೋಧನಾ ಕೇಂದ್ರದ ಶ್ರೀಯುತ ಕೃಷ್ಣಯ್ಯರವರು. ಅವರಿಗೂ ಕೂಡ.
ರಾಷ್ಟ್ರೀಯ ಸ್ವಯಂ ಸೇವಕದವರ ಸಂಘದವರ ಸಿದ್ಧಾಂತ ಇದನ್ನು ಹಿಂದೂ ರಾಷ್ಟ್ರವನ್ನಾಗಿ ಮಾಡಬೇಕು, 100 ವರ್ಷಗಳ ಒಳಗೆ ಮಾಡ್ತೇವೆ, ಅವ್ರದ್ದೊಂದು Program, ಅದೊಂದು ರಾಜಕೀಯ ಸಿದ್ಧಾಂತ. ನಾವು ಗೌರವಿಸೋದು ಗೌರವಿಸದೇ ಇರ್ತಕ್ಕಂಥದ್ದು ಬೇರೆ ವಿಷಯ. ಪ್ರಜಾಪ್ರಭುತ್ವವಾದಿಗಳಾಗಿ ನಾವು ಅದನ್ನು ಒಪ್ಕೊಳ್ಬೇಕು. ಅವ್ರ ವಾದ ಅವರಿಗೆ. ಡಾಕ್ಟರ್ BR Ambedkar ಅವರಿಗೆ ಬಹಳ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಅವರು ಫ್ರೀಡಮ್ ಮೂವ್ಮೆಂಟ್ ಅಲ್ಲಿ ಇರಲಿಲ್ಲ ಅಂತ. ಅವರಿಗೆ ಅವ್ರದೇ ಆದ ಸಮಸ್ಯೆ ಇತ್ತು. ಶತಶತಮಾನಗಳಿಂದ ಮನುಷ್ಯರನ್ನಾಗಿ ಕೂಡ ಅವರನ್ನು ನೋಡಿರೋದಿಲ್ಲ, ಕುಡಿಯೋ ನೀರು ಸಹಿತ ಅವ್ರಿಗೆ ಕೊಡೋದಿಲ್ಲ, ಸಂಜೆ ಕತ್ತಲಾದ್ಮೇಲೆ ಅವ್ರ ಮುಖ ನೋಡೋದಿಲ್ಲ, ಅವರು ಅಸ್ಪೃಶ್ಯರು ಅಂತ ಹೇಳಿ ಯಾರೂ ಅವರನ್ನ ಮುಟ್ಟಿಸಿಕೊಳ್ಳೋದಿಲ್ಲ. 1931ರ ದುಂಡು ಮೇಜಿನ ಸಭೆಗೆ, ರೌಂಡ್ ಟೇಬಲ್ ಕಾನ್ಫರೆನ್ಸಿಗೆ ಹೋದಾಗ ನನಗೆ ಯಾವುದು ತಾಯ್ನಾಡು ಅಂತ ಕೇಳ್ತಾರೆ ಅಂಬೇಡ್ಕರ್ ಅವರು. ನನ್ನ ಜನರ ಸ್ಥಿತಿ ಹೀಗಿದೆ. ಗಾಂಧಿಯವರು, ಅಂಬೇಡ್ಕರ್ ಅವರು ವೈಚಾರಿಕ ಅಭಿಪ್ರಾಯ ಭೇದಗಳನ್ನು ಹೊಂದಿದ್ರೆ ಹೊರತು ಅವರು ಶತ್ರುಗಳಲ್ಲ.
ತನ್ನ ನೋವನ್ನ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾಗಿ ಬ್ರಿಟಿಷರ ವಿರುದ್ಧವೂ ಹೋರಾಟ ಆಗಬೇಕು, ಏಕಕಾಲದಲ್ಲಿ ನನ್ನ ಜನರ ಬದುಕು ಸುಧಾರಿಸುವ ಆಲೋಚನೆಯೂ ಆಗಬೇಕು ಅಂತ ಹೇಳ್ತಾರೆ. ಹಿಂದೂ ಧರ್ಮದಲ್ಲಿ ನನ್ನ ಸ್ಥಾನ ಏನು ಅಂತ ಕೇಳ್ತಾರೆ. ಆವಾಗ ಏನಿತ್ತು? ಸಂವಿಧಾನ ಇರಲಿಲ್ಲ. ಆವಾಗ ಈ ದೇಶ ಹೇಗೆ ನಡೀತಾ ಇತ್ತು? ಮನುಸ್ಮೃತಿ. ಈ ಸಂವಿಧಾನಕ್ಕೆ ಬದಲು ಆಗ ಮನುಸ್ಮೃತಿ ಅಸ್ತಿತ್ವದಲ್ಲಿರುತ್ತೆ. ಈ ಮನುಸ್ಮೃತಿ ಅಂದ್ರೆ ಏನು? ಬ್ರಹ್ಮ ಲೋಕಗಳನ್ನೆಲ್ಲ ಉದ್ಧಾರ ಮಾಡಬೇಕು ಅಂದಾಗ ಅವನ ಮುಖದಿಂದ ಕೆಲವರು ಹೊರಬೀಳ್ತಾರೆ. ಬ್ರಹ್ಮ ಅಲ್ವಾ ಅವನು? ಮುಖದಿಂದ ಹೊರಬೀಳ್ತಕ್ಕಂಥವ್ರು ಬ್ರಾಹ್ಮಣರಾಗಿರ್ತಾರೆ. ಅವನ ಭುಜಗಳಿಂದ, ಬ್ರಹ್ಮನ ಭುಜ ಕೆಲವರು ಇದ್ರಲ್ಲ, ಇವರು ಅಂಬೇಡ್ಕರ್ ಸಂಬಂಧಿಗಳೆಲ್ಲ, ಅವರು ಈ ಲಿಸ್ಟಲ್ಲೇ ಇಲ್ಲ. ಅವರು ಪಂಚಮರು. ಅವ್ರ ಡ್ಯೂಟಿ ಯಾಕೆ ಅವ್ರನ್ನ ಮನುಷ್ಯರ ಲಿಸ್ಟಿಗೆ ಹಾಕಿಲ್ಲ ಅಂದ್ರೆ, ಅವ್ರ ಊರೊಳಗಿರೋ ಹಂಗಿಲ್ಲ, ಯಾರು ಅವ್ರನ್ನ ಮುಟ್ಟಿಸ್ಕೊಳ್ಳೋ ಹಂಗಿಲ್ಲ, ಅವ್ರೆಲ್ಲೂ ಬರೋ ಹಂಗಿಲ್ಲ. ಬೆಳಕಾದ ಮೇಲೆ ಅವ್ರ ಮುಖ ನೋಡಿದ್ರೆ ಅನಿಷ್ಟ, ನೋಡೋ ಹಂಗಿಲ್ಲ. ಈ ಚಾತುರ್ವರ್ಣ ಪದ್ಧತಿಯಲ್ಲಿ ನೆನಪಿಗೂ ಸಹ ಅವರನ್ನು ಹೇಳದೆ ಹೊರಗಿಟ್ಟಿರ್ತಕ್ಕಂಥದ್ದು ಅಂಬೇಡ್ಕರ್ ಅವರ ಮನಸ್ಸನ್ನ ಬಾಧಿಸುತ್ತೆ. ಜಯಪ್ರಕಾಶ್ ಹೆಗಡೆ ಅವರು ಹೇಳಿದಂತೆ ಭಾಷೆಯನ್ನ ಅತ್ಯಂತ ಪ್ರಯತ್ನದಿಂದ ನಾನು ಕಾನ್ಷಿಯಸ್ ಆಗಿ ನನ್ನ ಹಿಡಿತದಲ್ಲಿ ಇಟ್ಕೊಂಡು ಪದಗಳನ್ನು ಉಪಯೋಗಿಸ್ತೇನೆ. ನಾನು ಭಾಷೆಯನ್ನು ಹರಿಬಿಡೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಯಾರಾದರೂ ಇಲ್ಲಿರ್ತಕ್ಕಂಥವ್ರು ಒಬ್ಬರು ಅಂಬೇಡ್ಕರ್ ಅವರಿಗೆ ಜೀವನದಲ್ಲಿ ಆದದ್ದು ನಮಗಾಗಿದ್ದರೆ ನಾವು ಹೇಗೆ ವರ್ತಿಸ್ತಾ ಇದ್ವಿ? ಆತ ಒಬ್ಬ ಜೀವಂತ ಜ್ವಾಲಾಮುಖಿ. ಜ್ವಾಲಾಮುಖಿ ಅಂದ್ರೆ ವೋಲ್ಕ್ಯಾನೋ, ಅಗ್ನಿ ಪರ್ವತ ಆಗಿರ್ತಾನೆ, ಆದರೆ ಎಲ್ಲವನ್ನು ನುಂಗುತ್ತಾನೆ. ಆತನನ್ನ ಹೀಯಾಳಿಸೋದು, ಮನಸ್ಸಿಗೆ ಬಂದಂಗೆ ಮಾತಾಡೋದು, ಹಕ್ಕು ಕೊಟ್ಟುಬಿಟ್ಟಿದ್ದೇವೆ, ನಾವೇನು ಮಾಡಕ್ ಬರೋದಿಲ್ಲ. ಅಂಬೇಡ್ಕರ್ ಅವರು ಹೇಳಿದ್ದಿಷ್ಟೇ, ಈ ಗೋಡೆ ಏನಿತ್ತು, ಈ ಗೋಡೆಯ ಮೇಲೆ ಇಟ್ಟಿಗೆ ಯಾವುದಿತ್ತು? ಬ್ರಾಹ್ಮಣರು. ನಾನು ಬ್ರಾಹ್ಮಣರು ಅಂತ ಹೇಳಿದಾಗ ನೀವು Udupi ಯಲ್ಲಿರೋ ರಾಮ್ ಭಟ್ರನೋ ವಾಸುದೇವ್ ಭಟ್ರನೋ ಅಂತ ತಿಳ್ಕೊಬೇಡಿ. ಅವ್ರ ಮೇಲೆ ಯಾರ ಮೇಲೂ ನಮಗೆ ದ್ವೇಷ ಇಲ್ಲ. ಅದೊಂದು ವರ್ಗ. ಅವರ ಕೆಳಗೆ ಕ್ಷತ್ರಿಯ, ಎರಡನೇ ಇಟ್ಟಿಗೆ. ಅದರ ಕೆಳಗಿದ್ದಂಥವನು ವೈಶ್ಯ, ಮೂರನೇ ಇಟ್ಟಿಗೆ. ಅದರ ಕೆಳಗಿದ್ದಂಥವನು ಶೂದ್ರ. ಶೂದ್ರನ ಕೆಳಗೆ ಅಡಿಪಾಯದಲ್ಲಿದ್ದಂಥವನು ಪರಿಶಿಷ್ಟ ಜಾತಿಯವನು. ಈಗ ಯೋಚನೆ ಮಾಡಿ, ಸರಳವಾದ ಭಾಷೆಯಲ್ಲಿ ಹೇಳ್ತಾ ಇದ್ದೇನೆ. ಮೇಲಿನ ಭಾರ ಎಲ್ಲ ಹೊತ್ಕೋಬೇಕಾಗಿರೋನು ಕೆಳಗಿನವನ್ ತಾನೆ. ಎಷ್ಟು ದಿವಸ ಈ ಭಾರ ನಾನು ಹೊರಲಿ ಅಂತ ಹೇಳಿ ಅವನು ಒಂದೇ ಸಲ ಕೆಡವಿದ್ರೆ ಏನಾಗುತ್ತೆ? ಯಾರಿಗೆ ಅಪಾಯ ಆಗೋದು? ಮೇಲೆ ಕೂತವನಿಗೆ. ಕೆಳಗೆ ಭಾರ ಹೊತ್ಕೊಂಡಿದ್ದವ್ರು ಯಾರು? ಕೆಳಗೆ ಭಾರ ಹೊತ್ತಿದ್ದವರು ಅಂಬೇಡ್ಕರ್.